ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ನಾವು EVSನಲ್ಲಿ 5ನೇ ಪಾಠದವರೆಗೂ ಕಂಪ್ಲೀಟ್ ಮಾಡೀವಿ. 5ನೇ ಪಾಠ ಯಾವುದಿತ್ತು ಅಂತಂದ್ರೆ ನೈಸರ್ಗಿಕ ಸಂಪನ್ಮೂಲಗಳು, ಅಲ್ಲಿವರೆಗೂ ನಮ್ದಾಗೈತಿ. ನೆಕ್ಸ್ಟ್ ಇವತ್ತು 6ನೇ ಪಾಠ, 5ನೇ ತರಗತಿಯಲ್ಲಿರುವಂತಹ ಪರಿಸರ ಅಧ್ಯಯನದ 6ನೇ ಪಾಠ ವಾಯು, ಇದನ್ನು ಇವತ್ತು ಸ್ಟಾರ್ಟ್ ಮಾಡೋಣ. ಒಂದೇ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಈ ವಿಡಿಯೋ ಎಂಡಲ್ಲೂ ಕೂಡ ಕೊಟ್ಟಿರ್ತೀನಿ, ನನ್ನ ಚಾನಲಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. 1ನೇ ಪಾಠ ಹಿಡಿದು ಈ 5ನೇ ಪಾಠದವರೆಗೂ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಆಲ್ರೆಡಿ ನಾನು PDF ಕೂಡ ನಾನು ನನ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡೀನಿ ಈ ಪಾಠಗಳದ PDFನ್ನು. ಇನ್ನು ಎಕ್ಸ್ಟ್ರಾ ಆಲ್ಮೋಸ್ಟ್ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಅದರೊಳಗೆ ನೋಟ್ ಮಾಡೀನಿ. ಇನ್ನು ನೀವು ವಿಡಿಯೋ ನೋಡ್ತಾನೂ ಕೂಡ ಈ ವಿಡಿಯೋ ನೋಡ್ತಾನೆ ಪಾಯಿಂಟ್ ಮಾಡ್ಕೋಬೋದು. ಎಲ್ಲಿ ಪಾಯಿಂಟ್ ಮಾಡ್ಕೋಬೇಕು ಅನ್ಕೋತೀರೋ ಅಲ್ಲಿ ಸ್ಟಾಪ್ ಮಾಡಿ ಪಾಯಿಂಟ್ ಮಾಡ್ಕೋರಿ. ಇವತ್ತು ವಾಯು ಪಾಠವನ್ನು ಸ್ಟಾರ್ಟ್ ಮಾಡೋಣ. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ವಾಯು ಒಂದು. ಇದು ಭೂಗೋಳದ ಸುತ್ತಲೂ ಒಂದು ಕವಚವಾಗಿ ಹರಡಿದೆ. ಇದನ್ನು ವಾಯುಗೋಳ ಎಂದು ಕರೆಯುತ್ತಾರೆ. ಅಂದ್ರೆ ನಮ್ಮ ಭೂಗೋಳದ ಭೂಮಿಯ ಸುತ್ತಲೂ ಸುತ್ತುವರೆದ ಒಂದು ಕವಚದ ರೀತಿಯಲ್ಲಿ ಸುತ್ತುವರೆದೈತಿ. ಯಾವುದು? ವಾಯು. ಅದನ್ನು ವಾಯುಗೋಳ ಅಂತ ಕರಿತೀವಿ. ಅನೇಕ ಅನಿಲಗಳ ಮಿಶ್ರಣವಾಗಿರುವ ವಾಯು ಸಸ್ಯ ಮತ್ತು ಪ್ರಾಣಿಗಳ ಉಳಿವಿಗಾಗಿ ತುಂಬ ಅವಶ್ಯವಾಗಿದೆ. ನಮಗೆ ಏರ್ ಅಥವಾ ಆಕ್ಸಿಜನ್ ಇರಲಿಲ್ಲ ಅಂದ್ರೆ, ಗಾಳಿ ಇರಲಿಲ್ಲ ಅಂದ್ರೆ ಒಂದು ಕ್ಷಣನೂ ಕೂಡ ಬದುಕಕ್ಕಾಗಲ್ಲ. ಮೊದಲು ಏನು ಬೇಕು ಮನುಷ್ಯನಿಗೆ? ವಾಯು ಬೇಕು. ವಾಯುವಿನಲ್ಲಿರುವಂತಹ ಆಕ್ಸಿಜನ್ ಬೇಕು. ಸಸ್ಯ ಮತ್ತು ಪ್ರಾಣಿಗಳ ಉಳಿವಿಗೆ ತುಂಬಾ ಅವಶ್ಯಕವಾದುದು ವಾಯು. ನೆಕ್ಸ್ಟ್, ವಾಯು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಇದರ ಇರುವಿಕೆಯ ಅನುಭವ ಆಗುತ್ತದೆ. ಅವು ಅನೇಕ ಪ್ರಯೋಗಗಳ ಮೂಲಕ ನಮಗೆ ಗೊತ್ತಾಗ್ತೈತಿ. ವಾಯು ಕಣ್ಣಿಗೆ ಒಟ್ಟ ಕಾಣಂಗಿಲ್ಲ, ಆದ್ರೆ ಐತೆ ಅಂತ ಹೆಂಗೆ ಗುರ್ತು ಹಿಡಿತೀವಿ? ಈಗ ಒಂದು ಬಲೂನ್ ಒಳಗೆ ಗಾಳಿಯನ್ನು ತುಂಬಿ ಅದನ್ನು ಬಿಟ್ಟಾಗ ನಮ್ಮ ಸ್ಕಿನ್ಗೆ ಅಥವಾ ನಮ್ಮ ಚರ್ಮಕ್ಕೆ ಆ ಗಾಳಿಯನ್ನು ಸ್ಪರ್ಶ ಮಾಡಿದಾಗ ಗೊತ್ತಾಗ್ತೈತಿ ಗಾಳಿ ಅದ ಅಂಥೇಳಿ. ಈ ರೀತಿಯಾಗಿ ಅನೇಕ ಪ್ರಯೋಗಗಳ ಮೂಲಕ ನಾವು ಗಾಳಿ ಐತಿ ಅಂಥೇಳಿ ಗೊತ್ತು ಮಾಡ್ಕೋಬೋದು. ಓದಿ ತಿಳಿ ಅಂತ ಐತಿ, ಇಲ್ಲಿ ಇಂಪಾರ್ಟೆಂಟ್ ಐತಿ, ನೋಡ್ಕೋರಿ. ನಾವು ಉಸಿರಾಡಲು ವಾಯುವಿನಲ್ಲಿರುವ ಆಕ್ಸಿಜನ್ ಅನಿಲವನ್ನು ಬಳಸುತ್ತೇವೆ. ಉಸಿರಾಡದೆ ನಾವು ಬದುಕಲು ಸಾಧ್ಯವಿಲ್ಲ. ನಮ್ಮಂತೆಯೇ ಪ್ರಾಣಿಗಳು ಮತ್ತು ಸಸ್ಯಗಳ ಉಸಿರಾಟಕ್ಕೂ ಆಕ್ಸಿಜನ್ ಬೇಕು. ಇಂಧನ ದ್ರವ್ಯಗಳನ್ನು ಉರಿಸಲು ಆಕ್ಸಿಜನ್ ಅತ್ಯವಶ್ಯ. ಇದಲ್ಲದೆ ವಾಯುವಿನಿಂದ ನಮಗೆ ಅನೇಕ ಉಪಯೋಗಗಳಿವೆ. ಈ ಬಗ್ಗೆ ಮುಂದಿನ ತರಗತಿಯಲ್ಲಿ ಕಲಿಯುವೆ. ಇದು ವಾಯುವಿನ ಇಂಪಾರ್ಟೆನ್ಸ್ ಏನಂತ ಹೇಳಿ ಕೊಟ್ಟಾರ. ನಮಗೆ ಉಸಿರಾಡ್ಸಲಕ್ಕ ಆಕ್ಸಿಜನ್ ಬೇಕು ಮತ್ತು ಆಕ್ಸಿಜನ್ ಅನಿಲವನ್ನು ಎದಕ್ಕೆ ಬಳಸ್ತೀವಿ? ಉಸಿರಾಡಿಸ್ಲಕ್ಕೆ ಬಳಸ್ತೀವಿ. ನಮ್ಮಂತೆಯೇ ಪ್ರಾಣಿಗಳು ಕೂಡ ಆಕ್ಸಿಜನನ್ನು ಬಳಸ್ತಾವು. ಇಂಧನ ದ್ರವ್ಯಗಳನ್ನು ಉರಿಸ್ಬೇಕಂದ್ರೂ ಕೂಡ ಆಕ್ಸಿಜನ್ ಬೇಕು. ಈ ರೀತಿಯಾಗಿ ಮನುಷ್ಯ ಮತ್ತು ಜೀವಿಗಳ ಎಲ್ಲ ಕೆಲಸದಲ್ಲಿಯೂ ಕೂಡ ವಾಯು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈಗ ವಾಯುವಿನಲ್ಲಿ ಏನೇನು ಎಷ್ಟು ಪ್ರಮಾಣದಲ್ಲಿ ಅದಾವಂತ ನೋಡೋಣ. ವಾಯು ಮ್ಯಾಕ್ಸಿಮಮ್ ಇರೋದೇ ವಾಯುವಿನಲ್ಲಿರುವುದೇ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್. ಎಷ್ಟಂದ್ರೆ 100ಕ್ಕೆ 78%ನಷ್ಟು ನೈಟ್ರೋಜನ್ ಎಲ್ಲೈತಿ? ಗಾಳಿ ಒಳಗೆ ಐತಿ. ನೈಟ್ರೋಜನ್ನ ಪ್ರಮಾಣ ಗಾಳಿ ಒಳಗೆ 78% ಐತಿ. ಉಳಿದ ಇನ್ನು 22% ಎಂದ ಉಳಿದೆಲ್ಲವುಗಳದಾವು. ಅದರಲ್ಲಿ ಉಳಿದ 22ರಲ್ಲಿ ಆಕ್ಸಿಜನ್ನ ಪ್ರಮಾಣನೇ ಎಷ್ಟೈತಿ? 21 ಐತಿ. ಇನ್ನು ಉಳಿದು ಒಂದೇ 1% ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ, ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಮಿಶ್ರಣದಿಂದ ಆಗೈತಿ. ಉಳಿದ 21% ಆಕ್ಸಿಜನ್ ಐತಿ. ಇನ್ನೂ 1%ಅಲ್ಲಿ ಇವೆಲ್ಲ ಅದಾವೆ. ಕಾರ್ಬನ್ ಡೈಆಕ್ಸೈಡ್, ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಮಿಶ್ರಣ ಇವೆಲ್ಲ ಕೂಡ ಪರ್ಸೆಂಟೇಜ್ ವೈಸ್ ಕೊಟ್ಟಾರ. ಕಾರ್ಬನ್ ಡೈಆಕ್ಸೈಡ್ 0.04 ಇರ್ತೈತಿ ವಾಯು ಒಳಗೆ. ಮತ್ತು ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು ಎಲ್ಲ ಸೇರಿ, ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು ಸೇರಿ 0.96 ಐತಿ. ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ 0.04 Air ಒಳಗೆ. ಹೆಚ್ಚಿನ ಪ್ರಮಾಣದಲ್ಲಿ ಏನು ಸಿಗ್ತೈತಿ ಗಾಳಿ ಒಳಗೆ ಅಂದ್ರೆ ನೈಟ್ರೋಜನ್. ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು? ಅತ್ಯಂತ ಹೆಚ್ಚಾಗಿರುವ ಅನಿಲ ನೈಟ್ರೋಜನ್, ಆಲ್ರೆಡಿ ನಾವು ನೋಡಿವಿ. ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಎಷ್ಟು ಪ್ರಮಾಣದಲ್ಲಿದೆ? ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಯಾವುದು? ಆಕ್ಸಿಜನ್ ಅಥವಾ ಆಮ್ಲಜನಕ. ಇದು 21% ಐತಿ ವಾಯುವಿನೊಳಗೆ. ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು? ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟಿತ್ತು? 0.04. ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡೇ. ಯಾಕಂದ್ರೆ ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಮಿಶ್ರಣಗಳು ಸೇರಿ, ಇಲ್ಲ ಇಲ್ಲಿ ನಿಂದ್ರ ಅತ್ಯಂತ ಕಡಿಮೆ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡೇ ಕೊಟ್ಟಾರ ಇಲ್ಲಿ. ಆದರೂ ಇನ್ನೊಮ್ಮೆ ಚೆಕ್ ಮಾಡಿ ನಾನು ಹೇಳ್ತೀನಿ. ಯಾಕಂದರೆ ಇಲ್ಲಿ ನೀರಾವಿ ಮತ್ತು ಜಡ ಅನಿಲಗಳು ಮತ್ತು ಧೂಳಿನ ಕಣಗಳ ಮಿಶ್ರಣ 0.96 ಐತಿ. ಅದಕ್ಕೋಸ್ಕರ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ 0.04 ಐತಿ. ಇದನ್ನ ನೋಡಿಕೊಂಡು ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡ್ತೀನಿ. ನೆಕ್ಸ್ಟ್, ಒಂದು ಗಾಜಿನ ಲೋಟದ ಇವೆಲ್ಲ ಬೇಡ, ನಮಗೆ ಅವಶ್ಯ ಇಲ್ಲ.
ವಾಯುಶಕ್ತಿಯ ಉಪಯೋಗಗಳ ಬಗ್ಗೆ ಹೆಚ್ಚಿನ ವಿವರವನ್ನು ವಿಸ್ಮಯ ಶಕ್ತಿ ಪಾಠದಲ್ಲಿ ನಾವು ನೋಡ್ತೀವಿ. ಈಗ ನೆಕ್ಸ್ಟ್ ಇದೇ 5ನೇ ಕ್ಲಾಸಿಂದ ನೆಕ್ಸ್ಟ್ ಲೆಸನ್ನು, ಮುಂದಿನ ಲೆಸನ್ ಒಳಗದ ವಿಸ್ಮಯ ಶಕ್ತಿ ಅಂತೇಳಿ ಅಲ್ಲಿ ಹೆಚ್ಚಿನ ಅಭ್ಯಾಸವನ್ನು ಮಾಡೋಣ ಇದ್ರ ಬಗ್ಗೆ. ವಾಯು ಚಲಿಸಲು ಪ್ರಾರಂಭವಾದಾಗ ಅದನ್ನು ಗಾಳಿ ಎಂದು ಕರೆಯುತ್ತೇವೆ. ವಾಯುವ ಚಲಿಸಲು ಪ್ರಾರಂಭಿಸಿದಾಗ ಅದನ್ನು ಗಾಳಿ ಅಂತೀವಿ. ಈಗ ವಾತಾವರಣದೊಳಗೆ ಗಾಳಿ ಬಿಟ್ಟಿರ್ತೈತಲ್ಲ, ಅದಕ್ಕೆ ನಾವು ಗಾಳಿ ಅಂತೀವಿ. ವಾಯು ಚಲಿಸಲು ಪ್ರಾರಂಭಿಸಿದಾಗ ಅದನ್ನು ಗಾಳಿ ಅಂತ ಕರಿತೀವಿ. ನೆಕ್ಸ್ಟ್, ಕೈಗಾರಿಕೆಗಳ ಹೊಗೆ, ವಾಹನಗಳ ಹೊಗೆ, ವಸ್ತುಗಳು ಮತ್ತು ಪಟಾಕಿಗಳನ್ನು ಸುಡುವುದರಿಂದ ವಾಯು ಮಾಲಿನ್ಯವಾಗುತ್ತದೆ. ಇವೆಲ್ಲ ಸುಡುವುದರಿಂದ ಏನಾಗ್ತೈತಿ? ವಾಯು ಮಾಲಿನ್ಯವಾಗುತ್ತದೆ. ಮನುಷ್ಯರಿಗೆ ಮತ್ತು ಇತರ ಜೀವಿಗಳಿಗೆ ಹಾನಿ ಉಂಟು ಮಾಡುವ ರಾಸಾಯನಿಕಗಳು, ಧೂಳು, ಸೂಕ್ಷ್ಮಜೀವಿಗಳು ವಾಯುವನ್ನು ಸೇರುವುದೇ ವಾಯು ಮಾಲಿನ್ಯ. ಸೇರುವುದೇ ವಾಯು ಮಾಲಿನ್ಯ. ಏನಂತೈತಿ? ಮನುಷ್ಯರಿಗೆ ಅಥವಾ ಇತರ ಜೀವಿಗಳಿಗೆ ಹಾನಿ ಉಂಟು ಮಾಡುವ ರಾಸಾಯನಿಕಗಳು, ಧೂಳು, ಸೂಕ್ಷ್ಮಜೀವಿಗಳು ವಾಯುವನ್ನು ಸೇರುವುದೇ ವಾಯು ಮಾಲಿನ್ಯ. ಇವೇನಷ್ಟು ಇಂಪಾರ್ಟೆಂಟ್ ಇಲ್ಲ, ನೆಕ್ಸ್ಟ್ ನೋಡೋಣ. ಹೊಗೆ, ವಾಹನಗಳ ಹೊಗೆ ಇತ್ಯಾದಿಗಳಿಂದ ರಾಸಾಯನಿಕಗಳು, ಅತಿ ಸೂಕ್ಷ್ಮ ಕಣಗಳು ವಾಯುವನ್ನು ಸೇರುವುದರಿಂದ ವಾಯು ಮಾಲಿನ್ಯ ಉಂಟಾಗುತ್ತದೆ. ಇದರಿಂದ ಹೃದ್ರೋಗ, ಹೃದಯ ಸಂಬಂಧಿ ರೋಗ, ಕ್ಯಾನ್ಸರ್, ಶ್ವಾಸಕೋಶ ಮತ್ತು ಉಸಿರಾಟದ ತೊಂದರೆಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಸಸ್ಯಗಳ ಬೆಳವಣಿಗೆ ಮತ್ತು ಸಸ್ಯಗಳಿಂದ ದೊರೆಯುವ ಉತ್ಪನ್ನಗಳ ಇಳುವರಿಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ, ಉಂಟಾಗುತ್ತದೆ. ಇದರಿಂದ ಕೆಲವು ಪ್ರಾಣಿಗಳ ಸಂತತಿಯೇ ಕಣ್ಮರೆಯಾಗಬಹುದು. ವಾಯು ಸಂಪನ್ಮೂಲವು ಎಲ್ಲ ಜೀವಿಗಳಿಗೆ ಬಹಳ ಅಗತ್ಯವಾಗಿದ್ದು ಇದು ಮಾಲಿನ್ಯವಾಗದಂತೆ ನೋಡಿಕೊಳ್ಳುವುದು ಅವಶ್ಯಕವಾಗಿದೆ. ಆದ್ದರಿಂದ ನಾವು ವಾಯು ಮಾಲಿನ್ಯವನ್ನು ತಡೆಗಟ್ಟುವ ಕ್ರಮಗಳನ್ನು ಅನುಸರಿಸಬೇಕು. ಎಷ್ಟೋ ಸಸ್ಯಗಳ ಮೇಲೆ ಈ ವಾಯು ಮಾಲಿನ್ಯ ಪ್ರಭಾವ ಬೀರ್ತು ಅಂತಂದ್ರೆ ಆ ಸಸ್ಯದ ಇಳುವರಿ ಕಡಿಮೆ ಆಗಿಬಿಡ್ತೈತಿ. ಒಂದೊಂದು ಸರ್ತಿ ಅದರ ಇಡೀ ವಂಶವೇ ನಾಶವಾಗಿ ಹೋಗ್ತೈತಿ. ಅದೇ ರೀತಿಯಾಗಿ ಮನುಷ್ಯನಿಗೂ ಕೂಡ ವಾಯು ಮಾಲಿನ್ಯದಿಂದ ಅನೇಕ ರೋಗಗಳು ಉಂಟಾಗುತ್ತವೆ. ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಸರಿಸಬಹುದಾದ ಎರಡು ಕ್ರಮಗಳನ್ನು ಬರೆಯಿರಿ ಅಂತ ಹುಡುಗರಿಗೆ ಚಟುವಟಿಕೆ ಕೊಟ್ಟಾರ. ನೆಕ್ಸ್ಟ್ ಓದಿ ತಿಳಿ. ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಸರಿಸಬಹುದಾದ ಕೆಲವು ಕ್ರಮಗಳು ಹೀಗಿವೆ. ಕೈಗಾರಿಕೆಗಳು ಹೊರಸೂಸುವ ರಾಸಾಯನಿಕ ಅನುಪಯುಕ್ತ ತ್ಯಾಜ್ಯಗಳು ವಾಯುವನ್ನು ಸೇರದಂತೆ ತಡೆಯುವುದು. ಹೊಗೆಯನ್ನು ವಾತಾವರಣದಿಂದ ಎತ್ತರಕ್ಕೆ ಕೊಂಡೊಯ್ದು ಬಿಡುಗಡೆ ಮಾಡುವಂತೆ ಎತ್ತರವಾದ ಹೊಗೆ ಕೊಳವೆಗಳನ್ನು ಕಟ್ಟುವುದು.
ಈ ರೀತಿಯಾಗಿ ವಾಯು ಮಾಲಿನ್ಯವನ್ನು ಸ್ವಲ್ಪ ನಾವು ತಡೆಗಟ್ಟಬಹುದು. ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್ ಇಂಧನಕ್ಕೆ ಬದಲಾಗಿ ಅನಿಲ ಇಂಧನವನ್ನು ಬಳಸುವುದು, ಗ್ಯಾಸ್ಗಳನ್ನು ಬಳಸಿ ಗಾಡಿಗಳನ್ನು ಚಲಾಯಿಸುವುದು, ಹೊಗೆ ನಿಯಂತ್ರಣ ವ್ಯವಸ್ಥೆ ಇರುವಂತೆ ವಿನ್ಯಾಸಗೊಳಿಸುವುದು, ಸಾರ್ವಜನಿಕ ವಾಹನಗಳನ್ನು ಬಳಸುವುದು. ಸಾರ್ವಜನಿಕ ವಾಹನಗಳನ್ನು ಬಳಸುವುದು. ಹೆಚ್ಚು ನಾವು ಸ್ವಂತ ಗಾಡಿಗಳನ್ನು ಯೂಸ್ ಮಾಡೋದ್ರಿಂದ ಅದ್ರ ಜೊತೆಗೆ ಪೆಟ್ರೋಲು ಖರ್ಚಾಗ್ತೈತಿ ಮತ್ತು ಹೆಚ್ಚು ವಾಯು ಮಾಲಿನ್ಯ. ಪ್ರತಿಯೊಬ್ಬರದು ಒಂದೊಂದು ಗಾಡಿ ಐತಂದ್ರೆ ಅಲ್ಲಿ ಖರ್ಚಿಗೂ ಮೂಲ ಮತ್ತು ಅದ್ರ ಜೊತೆಗೆ ವಾಯು ಮಾಲಿನ್ಯ ಕೂಡ ಹೆಚ್ಚಾಕೋತ ಹೋಗ್ತೈತಿ. ಅದಕ್ಕೋಸ್ಕರ ನಾವು ಈಗ ಹೆಚ್ಚು ಸಾರ್ವಜನಿಕ ವಾಹನಗಳನ್ನು ಬಳಸುವುದರಿಂದ ಈ ರೀತಿಯಾದಂತಹ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಬದಲಿ ಇಂಧನ ಮೂಲಗಳಾದ ಸೌರಶಕ್ತಿ, ಜಲವಿದ್ಯುತ್ ಶಕ್ತಿ ಮತ್ತು ಪವನ ಶಕ್ತಿಗಳನ್ನು ಉಪಯೋಗಿಸುವುದು. ಬದಲಿ ಇಂಧನ ಮೂಲಗಳಾದ ಸೌರಶಕ್ತಿ, ಜಲವಿದ್ಯುತ್ ಶಕ್ತಿ ಮತ್ತು ಪವನ ಶಕ್ತಿಗಳನ್ನು ಉಪಯೋಗಿಸುವುದು. ಇಂಧನಗಳ ಬದಲಾಗಿ ಈ ಸೌರಶಕ್ತಿಯಿಂದ ಯಾವುದೇ ರೀತಿಯಾದಂತಹ ವಾಯುಮಾಲಿನ್ಯ ಉಂಟಾಗಲ್ಲ. ಜಲವಿದ್ಯುತ್ತನ್ನು ಬಳಸ್ಕೊಳ್ಳೋದು, ಅದೇ ರೀತಿಯಾಗಿ ಪವನ ಶಕ್ತಿಗಳನ್ನು, ವಿಂಡ್ ಪವರನ್ನು ಉಪಯೋಗಿಸೋದು. ಇದರಿಂದ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ವಾತಾವರಣಕ್ಕೆ ಬಹಳ ಕಡಿಮೆ ಆಗ್ತೈತಿ. ಜನವಸತಿ ಪ್ರದೇಶಗಳಲ್ಲಿ ವಸ್ತುಗಳನ್ನು ಸುಡದಿರುವ ಮಾಲಿನ್ಯವನ್ನು ತಡೆಗಟ್ಟುವ ಕೆಲವೊಂದು ಕ್ರಮಗಳದಾವೆ. ಇಷ್ಟು ವಾಯು ಮಾಲಿನ್ಯದ ಬಗ್ಗೆ ಐತಿ. ನೆಕ್ಸ್ಟ್ ಟಾಪಿಕ್ ಒಳಗೆ ನೀರು ಐತಿ. ನೀರು ಅದನ್ನು ಕೂಡ ನೆಕ್ಸ್ಟ್ ಜಲ್ದಿನೇ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.
ಅಮ್ಮ.